ನಿಮ್ಮ ಸೈಟ್ಗೆ ಬೆಲೆ ಬರಬೇಕು ಅಂದಾಗ ನಿಮ್ಮ ಜಮೀನಿನ ಇತಿಹಾಸ ನಿಮಗೆ ಗೊತ್ತಿರಬೇಕು. ಬೆಟರ್ಮೆಂಟ್ ಚಾರ್ಜ್ ಬಿಟ್ಟಿರೋದು BDA acquire ಆಗಿದೆಯಲ್ಲ ಶಿವರಾಮ್ ಕಾರಂತ್ ಲೇಔಟು, ಅಲ್ಲಿ revinue ಸೈಟ್ಗಳಲ್ಲಿ ಮನೆಗಳು ಕಟ್ಟಿದ್ದೀರಲ್ಲ ಅವ್ರಿಗೆ ಮಾತ್ರ, ಬೇರೆ ಯಾವುದೇ revinue ಸೈಟ್ಗಳಿಗಲ್ಲ ರೀ ಸ್ವಾಮಿ. ದಯವಿಟ್ಟು ಬೆಟರ್ಮೆಂಟ್ ಚಾರ್ಜ್ ಕಟ್ಟಕ್ಕೆ ಹೋಗ್ತಾ ಇರೋರಿಗೆ ನಿಮಗೆ ಬರೀ ಬೆಟರ್ಮೆಂಟ್ ಚಾರ್ಜ್ ಮಾತ್ರ ನೀವು ಕಟ್ತೀರಾ, ಅದ್ರ ಜೊತೆಗೆ ಕಟ್ಟಡದ ಶುಲ್ಕನೂ ಇದೆ ರೀ, ಅದನ್ನು ಕಟ್ಟಬೇಕು.
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಮಾಡೋಕ್ಕೆ ನನ್ನ ಸಬ್ಸ್ಕ್ರೈಬರು ಕಾರಣ ಆಗಿದ್ದಾರೆ, ಸೊ ಅವ್ರಿಗೆ ಧನ್ಯವಾದಗಳು. ಒಂದು ಹೊಸ ಕಂಟೆಂಟೇ ಕೊಟ್ರಿ, ಆದರೆ ಒಂಥರ ಡಿಫ್ರೆಂಟಾಗಿ ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ನನಗೆ ಗೊತ್ತಿರೋ ಡಾಕ್ಯುಮೆಂಟ್ಗಳು, ಗೊತ್ತಿರೋ ನಾಲೆಜ್ನ ನಿಮ್ಮ ಜೊತೆ ಹಂಚ್ಕೊತಾ ಇರೋದು ಫ್ರಮ್ ಡೇ ಒನ್ನಿಂದ. ಸೊ ಏನಾದ್ರು ತಪ್ಪಾಗಿ ತಿಳಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ಒಂದೊಂದು ಡಾಕ್ಯುಮೆಂಟ್ಗೂ ಒಂದೊಂದು ಥರ ಚೇಂಜಸ್ಗಳಿರ್ತವೆ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬರ್ ಕೇಳಿದ್ದು ಏನಪ್ಪ ಅದು ಅಂದಾಗ, ಬೆಟರ್ಮೆಂಟ್ ಚಾರ್ಜ್ಗಳ ಬಗ್ಗೆ ಕೆಲವು ಮಾಹಿತಿಗಳನ್ನ ತಿಳಿಸಿ ಸರ್, ಯಾಕಂದರೆ ಒಂದು ವಿಡಿಯೋನು ಮಾಡ್ಬೋದಲ್ಲ ನೀವು ಅಂತ ನನಗೆ ಹೇಳಿದ್ರು. ಸೊ ಅವಾಗ ನನಗೆ ಹೊಳಿಲಿಲ್ಲ, ಈ ಥರ ವಿಡಿಯೋ ಮಾಡ್ಬೋದಾ ಅಂತ ನನಗೂ ಗೊತ್ತಿರಲಿಲ್ಲ. ಅವ್ರು ಹೇಳಿದ ಮೇಲೆ ನನಗೆ ಗೊತ್ತಾಯಿತು, ಹೌದಲ್ವಾ, ಈ ಬೆಟರ್ಮೆಂಟ್ ಚಾರ್ಜ್ಗಳ ಬಗ್ಗೆ ಕೆಲವು ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ. ನಿಮ್ಮ ಡಾಕ್ಯುಮೆಂಟ್ ಜೊತೆಗೆ ಯಾವ್ಯಾವ ಡಾಕ್ಯುಮೆಂಟ್ಗಳನ್ನ ಅಟ್ಯಾಚ್ ಮಾಡ್ಬಿಟ್ಟು BDA ಕೊಡಬೇಕು ಅನ್ನೋದನ್ನೆಲ್ಲ ಇವತ್ತು ನನಗೆ ಗೊತ್ತಿರಂಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಚಾನಲ್ಗೆ ಹೊಸದಾಗಿ ವ್ಯೂ ಮಾಡೋ ಸಬ್ಸ್ಕ್ರೈಬರ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೊಡೋ ಇನ್ಫಾರ್ಮೇಷನು ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಬೆಲ್ಲು ಆನ್ ಸೈಟು BDA acquire ಆಗೋಗಿದೆ, ಇನ್ನು revinue ಸೈಟ್ ಹೋಗಿ BDA site ಆಗೋಯ್ತದೆ. BDA ಬೆಲೆ ಅಂದ್ರೆ ಸುಮ್ಮನೆನಾ ಅಂತ ತುಂಬಾ ಜನ ಖುಷಿ ಪಡ್ತಾ ಇರ್ತೀರಾ. ನಿಮ್ಮ ಸೈಟು BDA site ಆಗ್ಬೇಕು ಅಂದಾಗ ಕೆಲವೊಂದು ದಾಖಲಾತಿಗಳನ್ನ BDA ಕೊಡಬೇಕು. ಅದು ಏನೇನು ಅಂತ ತುಂಬಾ ಜನ ಹೇಳಲ್ಲ. ನಿಮ್ಗೆ ಹಳೆ ಡಾಕ್ಯುಮೆಂಟ್ಗಳು ಏನೇನ್ ಬೇಕಾಗುತ್ತೆ ಅನ್ನೋದನ್ನ ಹೇಳೋರು ಯಾರು ಇಲ್ಲ, ಹೇಳೋರು ಸುಮ್ಮನೆ ಅಂತೂ ಹೇಳಲ್ಲ. ಬಟ್ ಒಬ್ರು ಹೇಳ್ತಾರೆ, ಯಾರು ಅದು ಅಂದಾಗ BDA office ಅವರು. ನಿಮ್ಮ ಸೇವೆಗಂತಾನೆ ಅವ್ರಿರೋದು. ನೀವು ಹೋಗಿ ಡೈರೆಕ್ಟಾಗಿ ಆಫೀಸಲ್ಲಿ ಆ ಊರಿನ ಅಧಿಕಾರಿಗೆ ಹೋಗಿ ವಿಚಾರಿಸಿದ್ರೆ 100% ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಸುಮಾರು 5100 5200 ಸೈಟ್ಗಳಿಗೆ ಈ ಬೆಟರ್ಮೆಂಟ್ ಚಾರ್ಜ್ಗಳನ್ನ ಬಿಟ್ಟಿದ್ದಾರೆ. ಸುಮಾರು ಒಂದು 17 ವಿಲೇಜ್ಗಳನ್ನ ಲಿಸ್ಟ್ ಔಟ್ ಮಾಡಿದ್ದಾರೆ. ಸೊ ಡಾಕ್ಯುಮೆಂಟ್ಗಳು ಯಾವ್ಯಾವ್ದಪ್ಪ ಬೇಕು ಅಂದಾಗ ನಿಮ್ಮ sale deed, up to date EC, previous document, previous land owner ಡಾಕ್ಯುಮೆಂಟ್ಗಳು, ಜಮೀನಿನ RTC ಇತ್ತು ಅಂದಾಗ ಇದೆಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡು ನಿಮ್ಮ ಕಟ್ಟಡದ ಅಳತೆ ಏನಿದೆ, ನಿಮ್ಮ ಸೈಟ್ ಮೆಷರ್ಮೆಂಟ್ ಏನಿದೆ ಅಂತ ಒಂದು ಅರ್ಜಿ ಬರೆದು ಅವ್ರಿಗೆ ಕೊಡಬೇಕು ಅಷ್ಟೇ ರೀ. ಆ್ಯಕ್ಚುಲಿ ಇಷ್ಟೇ ಬೇಕಾಗಿರೋದು ಡಾಕ್ಯುಮೆಂಟ್ಗಳು ನನಗೆ ಗೊತ್ತಿರಂಗೆ. ಸೊ ಸಬ್ಸ್ಕ್ರೈಬರ್ ಹೇಳಿದ್ಮೇಲೆ ನಾನು ರಿಯಲೈಸೇಷನ್ ಮಾಡಿಕೊಂಡೆ, ಹೌದಲ್ವಾ, ಸಿಂಪಲ್ ಇಷ್ಟೇ, ನಿಮ್ದೊಂದು sale deed, previous deed, land ಓನರ್ದು document, RTC ಇವೆಲ್ಲ ಆಮೇಲೆ EC up to date ತೆಗಿಬೇಕು ಅಷ್ಟೇ ಅಲ್ವಾ, ಬೇರೆ ಏನಿರುತ್ತೆ, ಬೇರೆ ಏನಿರಲ್ವಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು, ಒಂದು ಸರ್ವೆ ನಂಬರ್ ತೆಗೆದಾಗ ಅಲ್ಲಿ ಒಂದು ಪಿಕ್ಚರ್ ಗೊತ್ತಾಯ್ತು ನನಗೆ. ಏನಪ್ಪ ಅದು ಪಿಕ್ಚರು ಅಂದಾಗ, ನಿಮ್ಮ RTCಲಿ ಲ್ಯಾಂಡ್ ಓನರ್ದು ಏನಾದರೂ ಪ್ರಾಬ್ಲಮ್ಗಳಿದೆಯಾ ಅನ್ನೋದೆಲ್ಲ ಬರುತ್ತೆ, ಕೋರ್ಟ್ ಕೇಸ್ಗಳಿದೆಯಾ, ಆ ಜಮೀನಿಗೆ ಲ್ಯಾಂಡ್ ಓನರು ಆಲ್ರೆಡಿ ಏನಾದರೂ ಅಮೌಂಟ್ ತಗೊಂಡ್ಬಿಟ್ಟಿದ್ದಾನ BDAಯಿಂದ, ಸೊ ಪ್ರೈವೇಟು ಸೊಸೈಟಿಗಳಿಂದ ಲೋನ್ ಏನೋ ತಗೊಂಡಿದ್ದಾರ ಲ್ಯಾಂಡ್ ಓನರು, ಅದು ಕ್ಲಿಯರ್ ಆಗಿರಬೇಕು. ಆಮೇಲೆ ಇನ್ನೊಂದು ಏನಪ್ಪ ಮುಖ್ಯವಾಗಿ ಅಂದರೆ, ಅದು ಸರ್ಕಾರ ಜಮೀನಾಗಿದೆಯಾ ಅನ್ನೋದನ್ನು ನೋಡ್ಕೊಬೇಕು. ಅದಕ್ಕೆ ಡೇ ಒನ್ನಿಂದ ನಾನು ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂದಾಗ, ನಿಮ್ಮ revinue ಸೈಟ್ಗೆ ಬೆಲೆ ಬರಬೇಕು ಅಂದಾಗ ಮದರ್ ಡಾಕ್ಯುಮೆಂಟ್ಸು ಕ್ಲೀನಾಗಿರಬೇಕು. ಅಂದರೆ ಮೂಲ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಆ ಜಮೀನು ಹೇಗೆ ಯಾರಿಂದ ಬಂತು ಅನ್ನೋ ಕ್ಲಾರಿಟಿ ನಿಮಗೆ ಗೊತ್ತಿರಬೇಕು. ಅವಾಗ್ಲೇ ನಿಮ್ಮ ಸೈಟ್ಗೆ ಬೆಲೆ ಬರೋದು. ನಿಮ್ಮ ಸೈಟ್ಗೆ ಬೆಲೆ ಬರಬೇಕು ಅಂದಾಗ ನಿಮ್ಮ ಜಮೀನಿನ ಇತಿಹಾಸ ನಿಮಗೆ ಗೊತ್ತಿರಬೇಕು. BDAಗೆ ಬೆಟರ್ಮೆಂಟ್ ಚಾರ್ಜ್ ಕಟ್ಟಕ್ಕೆ ಅರ್ಜಿ ಹಾಕೋಕ್ಕಿಂತ ಮುಂಚೆ ನೀವು ನಿಮ್ಮ ಲ್ಯಾಂಡ್ ಓನರ್ದು ಡೀಟೇಲ್ಸ್ಗಳು, ಡಾಕ್ಯುಮೆಂಟ್ಗಳನ್ನೆಲ್ಲ ರೆಡಿ ಮಾಡಿಕೊಂಡು ಚೆಕ್ ಮಾಡಿ, ಏನು ತೊಂದರೆ ಇಲ್ಲ ಅಂದಾಗ ನೀವು ಹೋಗಿ ಅರ್ಜಿ ಹಾಕಿ ಅಂತ ಹೇಳೋಣ ಅಂತ ಈ ವಿಡಿಯೋ ಮಾಡಿರೋದು. ಇದ್ರದ್ದು ಇನ್ನೊಂದು ವಿಡಿಯೋ ಮಾಡ್ತೀನಿ. ಈಗ ತಿಳಿಸಿದ ಮಾಹಿತಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿದ್ರೆ ವಿತ್ ಡಾಕ್ಯುಮೆಂಟೇಶನು, ನೆಕ್ಸ್ಟ್ ಏನು ಪ್ರೊಸೀಜರು ಅನ್ನೋದನ್ನೆಲ್ಲ ಒಂದೊಂದಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನನಗೆ ಮಾರ್ದವನು ಇದೆಲ್ಲ ಹೇಳೇ ಇಲ್ವಲ್ಲ, ನನಗೆ ಗೊತ್ತಿತ್ತು BDA ಬರುತ್ತೆ ಅಂತಾನೆ ಕಮ್ಮಿ ಬೆಲೆಗೆ ತಗೊಂಡೆ, ಆದರೆ ಇದೆಲ್ಲ ಸಮಸ್ಯೆ ಇದೆ ಅಂತ ನನ್ಗೆ ಗೊತ್ತಿರ್ಲಿಲ್ವಲ್ಲ. ಸೊ BDAಲೇ ತುಂಬ ಜನ ಇದ್ದಾರೆ ಕೆಲಸ ಮಾಡೋದು. ಈ ಥರ ಡಾಕ್ಯುಮೆಂಟ್ಗಳನ್ನ ಅವ್ರು ಕೊಟ್ರಿ ಅಂದಾಗ ನೀಟಾಗಿ ಅವರೇ ಎಲ್ಲ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಏನು ಸ್ವಲ್ಪ ಕಾಸು ತಗೊಂತಾರೆ, ಪರವಾಗಿಲ್ಲ. ಈ ಪ್ರಾಪರ್ಟಿ ತಗೊಂಡಿದ್ದೆ ಡಬಲ್ ಆಗುತ್ತೆ ಅಂತ ನನಗೂ ಗೊತ್ತಿದೆ, ಪರವಾಗಿಲ್ಲ ಬಿಡಿ, ನೋಡ್ಕೊಳ್ಳೋಣ, ಯಾಕೆ ವರಿ ಮಾಡೋಣ. ನಿಮ್ಮ ನಮ್ಗೆ ಕೊಟ್ಬಿಟ್ಟಿದ್ದೀನಿ ಸರ್, ಎಲ್ಲಿ ಸೈನ್ ಹಾಕ್ಬೇಕು ಹೇಳಿ, ಬಂದು ಸೈನ್ ಹಾಕಿ ಹೋಯ್ತಾ ಇರ್ತೀನಿ. ನಾನು ಇನ್ವೆಸ್ಟ್ ಮಾಡಿರೋ ದುಡ್ಡು ಬಂದ್ಬಿಟ್ರೆ ನನಗೆ ಸಾಕು.